ಏನು ಭೂಮಿ ನೀನು ಇತ್ತೀಚೆಗೆ ನಾನು ತುಂಬ ಅವಾಯ್ಡ್ ಮಾಡ್ತಿದ್ಯಾ ಅನ್ಸುತ್ತೆ. ಯಾಕೆ, ಏನಾಯಿತು?
ಅಯ್ಯೋ ಇಲ್ಲ ಅಜಯ್, ಹಂಗೇನಿಲ್ಲ.
ಮತ್ತಿನ್ನೇನು? ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡಲ್ಲ, ಇಲ್ಲ ಬ್ಯುಸಿ ಬರುತ್ತೆ, ರಿಟರ್ನ್ ಕೂಡ ಮಾಡಲ್ಲ.
ಸಾರಿ ಕಣೋ, ಅದು ನಿನ್ನ ಹತ್ರ ನಾನೊಂದು ವಿಷಯ ಹೇಳ್ಬೇಕಿತ್ತು, ಅದಕ್ಕೆ ಬರಕ್ಕೆ ಹೇಳ್ದೆ.
ಏನು ಹೇಳು?
ಅದು ಹೆಂಗೆ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಯಾಕೆ, ಏನು ವಿಷಯ? ಏನಾದರೂ ಪ್ರಾಬ್ಲಮ್ಮಾ?
ಅದು ನೀನು ಅದನ್ನು ಹೆಂಗೆ ತಗೋತೀಯೋ ಅಂತ ಗೊತ್ತಿಲ್ಲ, ಆದರೂ.
ಅಯ್ಯೋ, ಅದರಲ್ಲೇನು ಹೇಳು, ಬರೀ ಹಿಂಗೆ ಮಾಡ್ತೀಯಲ್ಲ. ನಾನೇನು ಬೇರೆಯವನಾ? ಇವತ್ತೆಲ್ಲ ನಾಳೆ ಮದುವೆ ಆಗೋರು. ಇಷ್ಟೊಂದು ಅಂಜಿಕೆ ಇದ್ರೆ ಮದುವೆ ಯಾವಾಗ? ನಮ್ಮನೇಲಿ ಫೋರ್ಸ್ ಮಾಡ್ತಿದ್ದಾರೆ, ಮದುವೆ ಆಗು ಇನ್ಯಾವಾಗ ಅಂತ.
ಅಯ್ಯೋ ಏನೋ, ಎಲ್ಲರ ಮನೇಲೂ ಹುಡುಗಿರು ಫೋರ್ಸ್ ಮಾಡಿದ್ರೆ ನೀನು ಹಿಂಗಂತಿದ್ಯಾ? ನಮ್ಮ ಮನೇಲಿ ಆ ಥರ ಏನಿಲ್ಲ, ನಾನು ಓಕೆ ಅಂದರೆ ಮಾತ್ರ, ನಮ್ಮನೆ ಫೋರ್ಸ್ ಮಾಡಲ್ಲ.
ನೀನು ಹೇಳಿದ್ರೆ ಒಪ್ಕೋತಾರಲ್ಲ, ಮತ್ತೆ ಯಾಕೆ ಸುಮ್ಮನಿದ್ಯಾ? ಇನ್ನೂ ಎಷ್ಟು ವರ್ಷ ಕಾಯೋದು? ನಮ್ಮನೇಲಂತೂ ತುಂಬ ಪ್ರೆಷರ್ ಬೀಳ್ತಿದೆ. ಇನ್ನು ನನ್ನ ತಮ್ಮನೂ ಇದ್ದಾನೆ, ಅವನು ಯಾವ್ದೋ ಹುಡುಗಿನ ಲವ್ ಮಾಡಿದ್ದಾನೆ. ಆ ಹುಡುಗಿ ಮನೆಯವರು ಮದುವೆ ಆಗು ಮದುವೆ ಆಗು ಅಂತ, ಇವನು ನಮ್ಮ ಅಣ್ಣ ಆಗಗಂಟ ಆಗಲ್ಲ ಅಂತ. ನೀನು ನೋಡಿದ್ರೆ ಹಿಂಗಂತಿದ್ಯಾ, ಏನು ಮಾಡೋದು ಹೇಳು?
ಅದಕ್ಕೆ ನನಗೆ ಈಗಲೇ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಕಣೋ, ಇನ್ನೊಂದು ಎರಡು ಮೂರು ವರ್ಷ ವೇಟ್ ಮಾಡು.
ಇನ್ನೂ ಎರಡು ಮೂರು ವರ್ಷನಾ?
ಹೌದು, ಏನಂತೆ ನಿನ್ನ ತಮ್ಮ ಮದುವೆ ಆಗಂಗಿದ್ರೆ ಆಗಲಿ ಬಿಡು, ನೀನು ಆದ್ಮೇಲೆ ಆಗಬೇಕು ಅನ್ನೋದೇನು?
ಹಂಗಲ್ಲ, ನಮ್ಮ ಮನೇಲಿ ಒಪ್ಪಲ್ಲ, ಅಣ್ಣ ಮದುವೆ ಆಗದೆ ನೀನೇ ಮದುವೆ ಆಗ್ತೀಯ ಅಂತ.
ಹೆಂಗಾದ್ರೂ ಮಾಡಿ ನೀನೇ ಒಪ್ಸು, ಆಗ್ಲಿ ಬಿಡಮ್ಮ ಅಂತ. ಸುಮ್ಮನೆ ಇವಾಗೆಲ್ಲ ಮದುವೆ ಆಗಿ ನನಗಂತೂ ಬೇಗ ಮದುವೆ ಆಗಕ್ಕೆ ಇಷ್ಟನೇ ಇಲ್ಲಪ್ಪ. ನೀನೇ ಹೇಳು, ಒಂದು ಎರಡು ಮೂರು ವರ್ಷ ಆಗಲ್ಲ ಆಮೇಲೆ ಆಗ್ತೀನಿ ಅಂತ.
ಏ ಏನು ಹಿಂಗಂತೀಯ? ಸರಿ ಬಿಡು, ಆಯಿತು. ಹಾಂ, ನೀನೇನೋ ಹೇಳ್ಬೇಕು ಅನ್ಕೊಂಡೆ, ನಾನು ಏನೇನೋ ಮಾತಾಡಿದೆ ಬಿಡು. ಏನು ಹೇಳು?
ಹೌದು ಅಜಯ್, ಅದು ಹೆಂಗೆ ಹೇಳಿ?
ಅದೇನಂತ ಹೇಳು. ಭೂಮಿ ಅಲ್ವಾ ಇವಳು? ಯಾವ ಹುಡ್ಗನ ಜೊತೆ ಕೂತಿದ್ದಾಳೆ? ಯಾರಿರ್ಬೋದು ಇವನು? ನನ್ನ ಜೊತೆ ಚೆನ್ನಾಗಿ ಸುತ್ತಾಡಿ ನಾನೆಲ್ಲೋ ಲವ್ ಮಾಡ್ತಿದ್ದಾಳೆ ಅಂತ ಎಲ್ಲ ಅಷ್ಟೊಂದು ಖರ್ಚು ಮಾಡಿದ್ರೆ ಕೊನೆಗೆ ಫ್ರೆಂಡು ಅಂತ ನನಗೆ ಕೈ ಕೊಟ್ಟೋದ್ಯಾ? ಇವನು ಯಾರು, ಲವ್ವರಾ? ನೋಡೇ ಬಿಡೋಣ, ಮಾಡ್ತೀನಿ ಭೂಮಿ ನಿನಗೆ. ನನ್ನನ್ನೇ ರಿಜೆಕ್ಟ್ ಮಾಡಿದೆ ಅಲ್ವಾ? ಚೆನ್ನಾಗಿ ಸುತ್ತಾಡಿ ಚೆನ್ನಾಗಿ ದುಡ್ಡೆಲ್ಲ ಖರ್ಚು ಮಾಡಿಸಿ ಕೊನೆಗೆ ಬರೀ ಫ್ರೆಂಡು ಅನ್ಕೊಟ್ಟೋದೆ. ಇವನು ಯಾರು? ಮಾಡ್ತೀನಿ ನಿನಗೆ. ಓಹೋ, ಭೂಮಿ ಮೇಡಮ್.
ಹಾಂ, ನೀನಾ?
ಹ್ಞೂ, ನಾನೇ. ಯಾರಂತ ಗೊತ್ತಾಯ್ತಾ?
ನೀನು ಯಾಕೆ ಬಂದೆ ಇಲ್ಲಿ?
ನಿಮ್ಮನ್ನು ನೋಡಿದೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ದಿಲೀಪ್.
ಇವನು ಯಾರು? ಹೊಸ ಫ್ರೆಂಡಾ? ಇವನು ಬರೀ ಫ್ರೆಂಡಾ? ಜಸ್ಟ್ ಫ್ರೆಂಡ್ಸಾ?
ನೀನು ಯಾಕೆ ಬಂದೆ? ಹೋಗು ಇಲ್ಲಿಂದ.
ಯಾಕೆ ಭಯನಾ? ಎಂಥವಳು ಇರ್ಬೇಕು ನೀನು. ಏಯ್, ಯಾರೋ ನೀನು? ಏನು ಅಷ್ಟೊತ್ತಿಂದ ನಾನು ನೋಡ್ತಾ ಇದ್ದೀನಿ, ಇವಳ ಜೊತೆ ಈ ಥರ ನಡ್ಕೋತಿದ್ಯಲ್ಲ, ಯಾವನೋ ನೀನು? ಯಾಕೆ ಮೈ ಕಡ್ದದ? ಯಾರೋ ನೀನು? ಅಯ್ಯೋ ಸರ್, ನಾನಿರ್ಲಿ, ಫಸ್ಟ್ ನೀವ್ಯಾರು ಅಂತ ಹೇಳಿದ್ರೆ ನನಗೆ ಹೆಲ್ಪ್ ಆಗುತ್ತೆ. ಯಾವನೋ ನೀನು ಬೈಕ್ ಬಂದಂಗೆ ಮಾತಾಡ್ತಿದ್ಯಾ? ನಾನು ಇವಳು ಲವ್ವರು, ಮದ್ವೆ ಆಗೋ ಹುಡ್ಗ. ಏನು ಮದ್ವೆ ಆಗೋ ಹುಡ್ಗನ? ಲವ್ವರಾ? ಎಷ್ಟು ವರ್ಷದಿಂದ ಲವ್ ಮಾಡ್ತಾ ಇದ್ದೀರಾ? ಇಡಿಯಟ್, ಅದೆಲ್ಲ ನಿನ್ಗೆ ಯಾಕೋ? ಪ್ಲೀಸ್ ಸ್ವಲ್ಪ ಕೋಪ್ರೇಟ್ ಮಾಡಿ ಸರ್. ಬೇಡ ನೋಡು, ಜಾಸ್ತಿ ಮಾತಾಡ್ತಿದ್ಯಾ, ಬಾಯಿ ಮುಚ್ಕೊಂಡು ಹೋಗು.
ದಿಲೀಪ್ ಪ್ಲೀಸ್, ದಿಲೀಪ್ ಸುಮ್ಮನೆ ಹೊರಟೋಗಿಲ್ಲಿಂದ ಪ್ಲೀಸ್.
ಏಯ್ ಭೂಮಿ, ಅವನ ಹತ್ರ ಏನು ಪ್ಲೀಸ್ ಗ್ಲೀಸ್ ಅಂತಿದ್ಯಾ? ಯಾರಿವನು? ಯಾಕೆ ನಿನ್ನ ಹತ್ರ ಈಗ ನಡ್ಕೋತಿದ್ದಾನೆ? ನೀನು ಯಾಕೆ ಇವನಿಗೆ ಭಯ ಪಡ್ತಿದ್ಯಾ? ಏನಾಯ್ತು? ಏನಂತ ನಾನು ಹೇಳ್ತೀನಿ. ಇವಳು ನಿಮ್ಮ ಲವ್ವರಾ? ಸರಿ ಇಲ್ಲ ಸರ್, ಇವಳು ಎಂಥ ಹುಡುಗಿ ಗೊತ್ತಾ? ಇವಳು ಲವ್ ಮಾಡೋಕ್ಕೊಬ್ಬ ಫ್ರೆಂಡ್ ಒಬ್ಬ. ಲವ್ವರ್ ಇದ್ರೂ ಫ್ರೆಂಡ್ ಜೊತೆ ಶಾಪಿಂಗ್ ಅಂತೆ, ಪಿಕ್ಚರ್ ಅಂತೆ, ಏನು ಬೇಕಾದೆಲ್ಲ ತೆಗೆಸ್ಕೊಳ್ಳೋದು. ಶಬ್ಬಾಷ್ ಕಣೆ. ಕೊನೆಗೆ ನಾನೆಲ್ಲೋ ನನ್ನ ಲವ್ ಮಾಡ್ತಿದ್ದಾಳೆ ಅಂತ ನಾನು ಅಷ್ಟೆಲ್ಲ ಮಾಡಿದ್ರೆ, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ರೆ ಫ್ರೆಂಡು ಅಂತ ಕೈ ಕೊಟ್ಟು ಹೊಟ್ಟೋದ್ಯಲ್ಲ, ಎಷ್ಟು ಉರಿ ಬೇಡ ನನಗೆ. ಏಯ್, ಏನೋ ಬೊಗಳ್ತಿದ್ಯಾ ಇಡಿಯಟ್? ಏನು ಮಾತಾಡ್ತಿದ್ಯಾ ನೀನು? ಬೇಡ ಮಗ್ನೇ. ಅಯ್ಯೋ, ನಮ್ಗೇನು ಸರ್ ಜಗಳ?
ಇದಳಲ್ಲ ಇವಳು, ಓಹೋ ಮಹಾನ್ ನಟಿ ಮಹಾನಟಿ. ಬಾಯ್ ಫ್ರೆಂಡ್ ಒಬ್ಬ, ಜೆಟ್ ಫ್ರೆಂಡ್ ಒಬ್ಬ, ಬೆಸ್ಟ್ ಫ್ರೆಂಡ್ ಒಬ್ಬ, ಎಷ್ಟು ಜನ ಹುಡುಗರು ಮೇಂಟೈನ್ ಮಾಡ್ತಿದ್ದಾಳೋ ಏನೋ. ಏಯ್, ನನ್ನ ಹುಡುಗಿ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ನಾಲ್ಗೆ ಸೀಳ್ಬಿಡ್ತೀನಿ ಮಗನೇ, ಹುಷಾರ್. ಅಯ್ಯೋ, ನನಗೇನ್ರಿ ಹೇಳ್ತೀರಾ? ನಿಮ್ಗಳು ಮೋಸ ಮಾಡ್ತಿದ್ದಾಳೆ. ನೀವು ಲವ್ವರ್ ಅಂತ ಇದ್ರೂ ನನ್ನ ಜೊತೆ ಬರೀ ಫ್ರೆಂಡ್ ಅನ್ಕೊಂಡು ಶಾಪಿಂಗ್ ಮಾಡಿಸೋದೇನು, ಪಿಕ್ಚರ್ಗೆ ಹೋಗೋದೇನು, ಸುತ್ತಾಡೋದೇನು, ಅವಳ ಫ್ರೆಂಡ್ಸ್ನ ಕರ್ಕೊಂಬರೋದೇನು, ಅಬ್ಬಾಬಾಬಾ ಇವೆಲ್ಲ ಮಾಡಿದ್ ನೋಡಿ ನನ್ನ ಲವ್ ಮಾಡ್ತಿದ್ದಾಳೆ ಅಂತ ಅನ್ಕೊಬಿಟ್ಟೆ. ಅದಕ್ಕೆ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿದೆ ಇವಳಿಗೋಸ್ಕರ. ಇವಳು ನೋಡಿದ್ರೆ ಪ್ರಪೋಸ್ ಮಾಡಿದ್ರೆ ರಿಜೆಕ್ಟ್ ಮಾಡ್ಬಿಟ್ಟು ಹೋಗ್ತಾಳೆ ಫ್ರೆಂಡ್ ಅಂತ. ಎಷ್ಟಿರ್ಬೇಡ ಅವಳಿಗೆ. ನೀವು ಲವ್ವರ್ ಇದ್ರೂ ಕೂಡ ಇನ್ನೊಂದು ಹುಡುಗನ ಜೊತೆ ಫ್ರೆಂಡ್ಶಿಪ್ ಏನಕ್ಕೆ ಬೇಕು ಸರ್? ನೀವು ಹೇಳಿ. ಇವಳು ನಿಮಗೂ ಮೋಸ ಮಾಡಿದ್ಲು, ನನಗೂ ಮೋಸ ಮಾಡಿದ್ಲು. ನಾವಿಬ್ರು ಸೇರಿ ಇವಳಿಗೆ ಬೈಬೇಕು. ಏಯ್ ಭೂಮಿ, ಏನು ಬೊಗಳ್ತಿದ್ದ ನೀನು? ಇವನ್ ಜೊತೆ ಸುತ್ತಾಡ್ತಿದ್ಯಾ? ಏ ರಾಸ್ಕಲ್, ಏನು ತಮಾಷೆ ಮಾಡ್ತಾ ಇದ್ಯಾ? ಇವಳು ನನ್ನ ಜೊತೆ ಬಿಟ್ರೆ ಇನ್ಯಾವ ಹುಡುಗರ ಜೊತೆನೂ ಮಾತಾಡಿಲ್ಲ, ಫ್ರೆಂಡ್ಶಿಪ್ಪು ಮಾಡಿಲ್ಲ. ನನಗೆ ಚೆನ್ನಾಗಿ ಗೊತ್ತು, ಇಲ್ಲ ನನ್ನ ಜೊತೆ ಹೇಳಿರೋಳು. ಅಬ್ಬಬ್ಬಬ್ಬ, ಏನು ನಾಟಕ ಮಾಡಿದ್ಯೇ? ಅವನ ವಿಷಯನ ನನ್ಗೆ ಹೇಳಿಲ್ಲ, ನನ್ನ ವಿಷಯನ ಅವ್ನಿಗೆ ಹೇಳಿಲ್ಲ. ಆದರೂ ಎಷ್ಟು ಸಲ ಕೇಳಿದೆ ನಾನು ನಿಂಗೆ, ಬಾಯ್ ಫ್ರೆಂಡ್ ಇದಾನ ಇದಾನ ಅಂತ. ಹ್ಞೂ ಇದಾನೆ ಅಂದ್ರೆ ಮ್ಯಾಟ್ರೆ ಮುಗೀತಿತ್ತಲ್ಲ. ಏನು ಹೇಳ್ದೆ ಮಳ್ಳಿ ಥರ ಅಲ್ಲೊಬ್ಬ ಇಲ್ಲೊಬ್ಬ ಅಂತ ಶೋಕಿ ಮಾಡ್ತಿದ್ಯಾ? ಏಯ್ ಮುಚ್ಚಲೆ ಬಾಯ. ಏ ಭೂಮಿ, ಇವ್ನು ಯಾರು ಅಂತ ನಿನ್ಗೆ ಗೊತ್ತಾ? ಬಾಯಿಗೆ ಬಂದಂಗೆ ಬೊಗಳ್ತಿದ್ದಾನೆ, ಸುಮ್ಮನೆ ಇದೆಯಾ ನೋಡ್ಕೊಂಡು? ಏನ್ ನಡೀತಿದೆ ಇಲ್ಲಿ? ಅಲ್ಲ, ಏನೇನು ಹೇಳ್ತಿದ್ದಾನಲ್ಲ ಆಶ್ಚರ್ಯವಾಗಿ. ಇವ್ನು ಯಾರು ಗೊತ್ತಾ ನಿನ್ಗೆ?
ಅಜಯ್, ಅದು ಇವನು.
ಹೇಳು, ಯಾರು ಗೊತ್ತಾ ಇವನು?
ಅದು
ಹೇಳಮ್ಮ, ಗೊತ್ತಿಲ್ವಾ ನಾನು?
ದಿಲೀಪ್.
ದಿಲೀಪ ಅಂದ್ರೆ ಸುಮ್ಮನಿದ್ಯಾ ಅಂದ್ರೆ ಇವ್ನು ಹೇಳ್ತಿರೋದೆಲ್ಲ ನಿಜನಾ? ಅಯ್ಯೋ, ನಾನೇ ಕಪ್ಪ ಸುಳ್ಳು ಹೇಳಿ ಸುಳ್ಳು ಹೇಳಕ್ಕಾಗತ್ತಾ? ಸರಿಲ್ಲ ಗುರುಗಳು, ಮನೆಯಾಳಿ ಹೋಗಿ ಹೋಗಿ ಇವಳನ್ನ ಮದ್ವೆ ಆಗ್ತೀನಿ ಅಂತೀರಾ? ಮದ್ವೆ ಆದ್ರೆ ಸದ್ಯ ನನ್ನ ರಿಜೆಕ್ಟ್ ಮಾಡ್ಲು ನನ್ನ ಪುಣ್ಯ. ಇವಳನ್ನ ನಿನ್ ಮದ್ವೆ ಆಗ್ಬಿಟ್ರೆ ಆಮೇಲೆ ಗಂಡ ಒಬ್ಬ, ಲವರ್ ಒಬ್ಬ, ಫ್ರೆಂಡ್ ಒಬ್ಬ, ಬೆಸ್ಟ್ ಫ್ರೆಂಡ್ ಒಬ್ಬ ಅನ್ಕೊಂಡು ಏನೇನ್ ಮಾಡ್ತಾಳೋ. ಏಯ್, ಅನ್ಭವಿಸ್ತೀಯ ಕಣೆ, ಸರಿಯಾಗಿ ಅನ್ಭವಿಸ್ತೀಯ. ನನ್ನನ್ನೇ ಪಾಪರ್ ಮಾಡ್ಬಿಟ್ಟೆ ಅಲ್ವಾ? ಅಷ್ಟೆಲ್ಲ ಗಿಫ್ಟ್ ಕೊಡ್ಬೇಕಾದ್ರೆ ಹೇಳ್ಬೇಕಿತ್ತು ಬೇಡ ಅಂತ. ನಂಗೆ ಲವರ್ ಇದ್ದಾನೆ, ಮದ್ವೆ ಆಗೋ ಹುಡುಗ ಇದ್ದಾನೆ, ಎಲ್ಲನೂ ಕೊಡಿಸ್ತಾನೆ ಅಂತ. ಲವರ್ ಇರೋ ಸತ್ಯನೇ ಹೇಳಿಲ್ಲ ನನಗೆ ನೀನು. ನಿನ್ನ ಏನು ಅನ್ಕೋಬೇಡ ನಾನು. ಥೂ, ನಿನ್ ಮುಖ ನೋಡಕ್ಕೆ ಅಸಹ್ಯ ಆಗುತ್ತೆ. ಸದ್ಯ ನಿನ್ನಂತೋಳಿಂದ ಬಚಾವಾದ್ನಲ್ಲ, ನಿನ್ನ ಮದ್ವೆ ಆಗ್ಬೇಕು ಅನ್ಕೊಂಡಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ. ಲೈಫಲ್ಲಿ ನಿನ್ ಮುಖ ನೋಡಲ್ಲ. ಇವನ್ ಮದ್ವೆ ಆಗ್ತೀಯಾ? ಅಟ್ಲೀಸ್ಟ್ ಇನ್ಮೇಲಾದ್ರೂ ಒಳ್ಳೆಯವಳಾಗಿ ಬದುಕು. ಒಬ್ಬನ ಜೊತೆನೇ ರಿಲೇಶನ್ಶಿಪ್ ಇಟ್ಕೋ, ಫ್ರೆಂಡ್ ಬೇರೆ ಗಂಡ ಬೇರೆ ಅಂತ ಇಟ್ಕೋಬೇಡ. ಛೇ, ನಿನ್ ಜನ್ಮಕ್ಕಿಷ್ಟು ನಾಚಿಕೆ ಆಗ್ಬೇಕು.
ಅಜಯ್,
ಮಾತಾಡ್ಬೇಡ. ನಿನ್ನ ನಾನು ಎಷ್ಟು ಒಳ್ಳೆ ಹುಡುಗಿ ಅನ್ಕೊಂಡೆ, ಬಾಯಿ ಬಂದಂಗೆ ಮಾತಾಡ್ಬಿಟ್ಟು ಹೋಗ್ತಿದ್ದಾನೆ. ಸುಮ್ಮನೆ ಇದೆಯಾ ಅಂದ್ರೆ ಅದೆಲ್ಲ ನಿಜ ಅಂತ ಆಯ್ತು. ಯಪ್ಪ, ನನಗೆ ಗೊತ್ತಿಲ್ಲದೆ ಇಷ್ಟೆಲ್ಲ ಮಾಡಿದ್ಯಾ? ಓ ಮೈ ಗಾಡ್, ನಿನ್ನ ನನಗೆ ಇಷ್ಟು ನಂಬಿದ್ದೆ.
ಇಲ್ಲ ಅಜಯ್, ನನ್ನ ಫ್ರೆಂಡು ಅಂತ ಅನ್ಕೊಂಡು ಮಾತಾಡ್ತಿದ್ದೆ ಅಷ್ಟೇ.
ಫ್ರೆಂಡಾ? ಫ್ರೆಂಡು ಅನ್ಕೊಂಡು ಅವನ ಕೈಲಿ ಅಷ್ಟೊಂದು ಖರ್ಚು ಮಾಡಿಸ್ಕೊಂಡು ಸುತ್ತಾಡ್ತಿದ್ದೆ. ಇದೆಲ್ಲ ಫ್ರೆಂಡ್ ಜೊತೆ ಮಾಡೋದಾ? ನಾನೆಲ್ಲಾದ್ರೂ ಹೊರಗಡೆ ಹೋಗೋಣ ಬಾ ಅಂದ್ರೆ ಬರೋಕ್ಕಾಗ್ತಿರ್ಲಿಲ್ಲ. ಯಾಕೆ, ನನ್ನ ಹತ್ರ ದುಡ್ಡಿಲ್ಲ ಅಂತನಾ? ನೀನು ಹಿಂಗಿದ್ಯಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಸದ್ಯ ನನಗೂ ಇವಾಗಲೇ ಗೊತ್ತಾಯ್ತು. ಮದ್ವೆ ಆದ್ಮೇಲೆ ಗೊತ್ತಾಗಿದ್ರೆ.
ಅಯ್ಯೋ, ತಪ್ಪು ತಿಳ್ಕೊಬೇಡ ಅಜಯ್.
ಸಾಕು ಮುಚ್ಚು ಬಾಯ್. ಅಟ್ಲೀಸ್ಟ್ ನನ್ನ ಹತ್ರ ಹೇಳ್ಬೋದಿತ್ತು ತಾನೆ, ಈ ಥರ ನನಗೊಬ್ಬ ಫ್ರೆಂಡ್ ಇದ್ದಾನೆ, ಮಾತಾಡ್ತಿದ್ದೀನಿ ಅಂತ ನನ್ಗೆ ಒಂದಿನಾದ್ರೂ ಹೇಳಿದ್ಯಾ ನೀನು? ಯಾಕೆ ಹೇಳಿಲ್ಲ? ನನಗೆ ಗೊತ್ತಾಗಗಂಟು ಹೇಳಿಲ್ಲ ನೋಡು. ಇದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಸಿನ್ಸಿಯರ್ ಆಗಿದ್ಯಾ ನೀನು ಅಂತ. ನಿನ್ನಂತವಳ ನಾನು ಇಷ್ಟಿಷ್ಟಪಟ್ನಾ? ನಿನ್ನಂತವಳ ನಾನು ಮದ್ವೆ ಆಗ್ಬೇಕಾ?
ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡ. ಇವತ್ತು ನಾನು ನಿನ್ಗೆ ಹೇಳೋಣ ಅಂತಾನೆ ಬಂದೆ. ಅದೇ ನಿಂಗೊಂದು ವಿಷಯ ಹೇಳ್ಬೇಕು ಅಂತಿದ್ನಲ್ಲ, ಇದೇ ವಿಷಯ ಕಣೋ, ಮುಚ್ಚಿಡ್ಬೇಕಂತೇನಿಲ್ಲ, ಇವತ್ತು ಹೇಳೋಣ ಅಂತಾನೆ ಬಂದೆ.
ಓಹೋ ಹೋ, ಗೊತ್ತಾದ್ಮೇಲೆ ಹೇಳ್ತಿದ್ಯಾ ಹೇಳೋಣ ಅಂತ ಬಂದೆ ಅಂತ?
ನಾಟಕ ಎಲ್ಲ ಚೆನ್ನಾಗಾಡ್ತೀಯ. ಛೇ, ಲವ್ವರ್ ಅಂತೆ ಫ್ರೆಂಡ್ ಅಂತೆ. ನಿನ್ನ ಮುಖ ನೋಡೋಕೆ ಆಸೆ ಆಗ್ತಿದೆ ನನಗೆ. ಎಷ್ಟು ಇಷ್ಟಪಟ್ಟೆ ನಾನು ನಿನ್ನ. ನನಗೊಂದಿನ ಹೇಳ್ಬೇಕು ಅಂತ ಅನಿಸ್ಲೇ ಅಲ್ವಾ ನಿನಗೆ? ಇವತ್ತು ಇಷ್ಟೆಲ್ಲ ಮಾಡಿದ್ಯಾ, ಮದುವೆ ಆದ್ಮೇಲೆ ಇನ್ನೇನು ಮಾಡ್ತೀಯಾ? ನನ್ನ ನಿನ್ನ ಸಂಬಂಧ ಇವತ್ತಿಗೆ ಮುಗೀತು. ನಾನು ನಿನ್ಗೇನೂ ಅಲ್ಲ, ನೀನು ನನಗೇನೂ ಅಲ್ಲ. ಕಾಲು ಮೆಸೇಜು ಏನು ಮಾಡಬೇಡ. ಇಂಥೊಳೊಬ್ಳು ನನ್ನ ಲೈಫಲ್ಲಿ ಬಂದಿದ್ಲು ಅನ್ನೋದನ್ನೇ ಮರ್ತು ಬಿಡ್ತೀನಿ.
ಅಜಯ್ ಪ್ಲೀಸ್ ಅಜಯ್, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ತಪ್ಪಾಯ್ತು ನನ್ನಿಂದ, ನಿನ್ಗೆ ಹೇಳ್ದೆ ಇದ್ದಿದ್ದು ತಪ್ಪಾಯ್ತು. ದಯವಿಟ್ಟು ಕ್ಷಮಿಸ್ಬಿಡು, ಇನ್ನೊಂದ್ಸಲ ನಾನು ಈ ರೀತಿ ಮಾಡಲ್ಲ. ಪ್ಲೀಸ್ ಅಜಯ್, ನನಗೆ ಕ್ಷಮಿಸ್ಬಿಡು. ಇನ್ಯಾವತ್ತೂ ಏನೂ ಸುಳ್ಳು ಹೇಳಲ್ಲ. ನಿಜವಾಗ್ಲೂ ನಿಜವಾಗ್ಲೂ ನಿನ್ಗೆ ಇವತ್ತು ಹೇಳೋಣ ಅಂತಾನೆ ಬಂದೆ, ಅಷ್ಟರಲ್ಲಿ ಅವನೇ ಬಂದ್ಬಿಟ್ಟ.
ಶಟಪ್. ಹೇಳಾದ್ಮೇಲೆ ಹೇಳ್ಬೇಕು ಅಂತ ಸುಳ್ಳು ಹೇಳ್ತಿದ್ಯಾ? ಇಂಥ ನಾಟಕಗಳೆಲ್ಲ ಎಷ್ಟು ಆಡಿದೆ ನನ್ನ ಜೊತೆ. ಅದಕ್ಕೆ ನಾ ಇವನ್ ಜೊತೆನೆ ಮಾತಾಡ್ತಿದ್ಯಾ? ಯಾವಾಗಲೂ ಬಿಸಿ ಬಿಸಿ ಇವನ್ ಜೊತೆ ಬ್ಯುಸಿ ಆಗಿದ್ಯಾ? ಛೇ, ಫ್ರೆಂಡ್ ಅಂತೆ ಫ್ರೆಂಡು. ಫ್ರೆಂಡ್ ಒಬ್ಬ ಲವರ್ ಒಬ್ಬ ಬೇಕಾ? ಫ್ರೆಂಡು ಆಯಿತು, ಲವ್ವರು ಆಯಿತು, ಇವಾಗ ಮದುವೆ ನೀನೊಬ್ಬನ ಜೊತೆ ಆಗು, ಸರಿ ಹೋಗುತ್ತೆ. ನಿನ್ನ ನಾನು ಯಾವತ್ತೂ ತಿರುಗಿ ನೋಡಲ್ಲ. ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದೆ, ಎಲ್ಲನೂ ಹಾಳು ಮಾಡ್ಬಿಟ್ಟೆ. ನಿನ್ನ ಮುಖ ನನಗೆ ತೋರಿಸ್ಬೇಡ. I hate you. ಇಷ್ಟಕ್ಕೆ ಸುಮ್ಮನೆ ಬಿಡ್ತಾ ಇದ್ದೀನಿ, ಏನಾದ್ರೂ ಮಾಡ್ಕೊ ಹಾಳಾಗೋಗು.
ಅಜಯ್, ಅಯ್ಯೋ ಏನಿರುತ್ತೆ ಆಗೋಯ್ತಲ್ಲ. ಇವ್ನಿಗೆ ಇವತ್ತು ಎಲ್ಲನೂ ಹೇಳೋಣ ಅಂತ ಬಂದೆ, ಆದರೆ ದಿಲೀಪ್ ಎಲ್ಲಿಂದ ಬಂದ, ಇಲ್ಲಿಗೆ ಯಾಕೆ ಬಂದ? ಅವ್ನು ಬರೋಕ್ಕೂ ಮುಂಚೆ ಹೇಳಿದ್ರೇನೆ ಸರಿ ಹೋಗ್ತಿತ್ತು. ಛೇ, ಪಾಪ ಇವನು ಕಳ್ಕೊಂಡ್ಬಿಟ್ನಲ್ಲ. ಅಜಯ್ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.